ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂದನೇ ಬ್ಲಾಕ್ ನಿವಾಸಿಗಳಿಗೆ ಕುಡಿಯುವ ನೀರಿಲ್ಲದೆ ಪರದಾಟ. ನೀರು ಬಿಡದ ವಾಟರ್ ಮ್ಯಾನ್ ವರ್ಗಾವಣೆ ಮಾಡಲು ರೈತ ಮುಖಂಡರು ಸಾರ್ವಜನಿಕರಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ ಬಿ ರಾಜೇಶ್, ಜಯಪುರ ಹೋಬಳಿಯ ನಂಜುಂಡಸ್ವಾಮಿ, ಸಂಘಟನಾ ಕಾರ್ಯದರ್ಶಿ ರಮೇಶ್, ಹೇಮಂತ್ ಕುಮಾರ್ ಸ್ವಾಮಿ, ರೈತ ಮುಖಂಡರಾದ ಗಂಗಾಧರ್, ಮಂಜು, ಸಿದ್ದರಾಮ, ರುದ್ರಣ್ಣ, ಸೀನಾ, ಮಹದೇವಪ್ಪ, ಸಿದ್ದನಾಯಕರು, ಮಧು, ನಾಗಣ್ಣ ಮತ್ತು ರೈತ ಮುಖಂಡರು, ಸಾರ್ವಜನಿಕರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಧಿಕ್ಕಾರ. ಪಂಚಾಯತಿ ಅಂತ ಪಂಚಾಯತಿ,
ರಪ್ಪಂದಂತೆ ಪಂಚಾಯತಿ, ರಪ್ಪಂದಂತೆ ನೀರು, ರಪ್ಪಂದಂತೆ ಕಾನೂನು.
ನೀರಂತ ನೀರು, ಕಾನೂನಂತೆ ಕಾನೂನು, ಧಿಕ್ಕಾರ ಧಿಕ್ಕಾರ.
ನೀರು ಬಿಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ನೀರು ಬಿಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ರೈತರಿಗೆ ನೀರು ಕೊಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ನೀರಂತೆ ನೀರು, ಕಾನೂನಂತೆ ಕಾನೂನು, ಆ ಪಂಚಾಯತಿಯಂತೆ ಪಂಚಾಯತಿ, ನೀರಂತೆ ನೀರು,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಇವರಪ್ಪಂದಂತೆ ನೀರು, ಇವರಪ್ಪಂದಂತೆ ಕಾನೂನು, ಇವರಪ್ಪಂದಂತೆ ಪಂಚಾಯತಿ, ಇವರಪ್ಪಂದಂತೆ ನೀರು.
ಧಿಕ್ಕಾರ ಧಿಕ್ಕಾರ
ಪಿಡಿಒಗೆ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ನೀರು ಬಿಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ನೀರು ಬಿಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ರೈತರಿಗೆ ನೀರು ಕೊಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಕಾನೂನಂತೆ ಕಾನೂನು,
ರಪ್ಪಂದಂತೆ ಕಾನೂನು,
ಹಿಂಗ್ ಬನ್ನಿ, ನಿಂತ್ಕೊಳ್ಳಿ ಫ್ರೀಯಾಗಿ, ಅಗ್ಲಾಗಿ ನಿಂತ್ಕೊಳ್ಳಿ. ಪಂಚಾಯತಿ ಅಂತ ಪಂಚಾಯತಿ,
ರಪ್ಪಂದಂತೆ ಪಂಚಾಯತಿ, ರಪ್ಪಂದಂತೆ ಕಾನೂನು, ರಪ್ಪಂದಂತೆ ನೀರು.
ಕಾನೂನಂತೆ ಕಾನೂನು, ನೀರಂತೆ ನೀರು.
ನೀರು ಕೊಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ.
ರೈತರಿಗೆ ನೀರು ಕೊಡದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ
ಧಿಕ್ಕಾರ ಧಿಕ್ಕಾರ. ರೈತರಿಗೆ ಅನ್ಯಾಯ ಮಾಡಿದ್ದೀರ ಗ್ರಾಮ ಪಂಚಾಯತಿಗೆ, ರೈತರನ್ನು ಕಡೆಗಣಿಸಿದ ಗ್ರಾಮ ಪಂಚಾಯತಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಪಿಡಿಒ ಅಧಿಕಾರಿಗೆ ನೀರಂತೆ ನೀರು,
ಧಿಕ್ಕಾರ ಧಿಕ್ಕಾರ. ರಪ್ಪಂದಂತೆ ನೀರು, ರಪ್ಪಂದಂತೆ ನೀರು, ರಪ್ಪಂದಂತೆ ಪಂಚಾಯತಿ, ರಪ್ಪಂದಂತೆ ಕಾನೂನು, ರಪ್ಪಂದಂತೆ ಸರ್ಕಾರ.
ನೀರಂತೆ ನೀರು, ಪಂಚಾಯತಿ ಅಂತ ಪಂಚಾಯತಿ, ಕಾನೂನಂತೆ ಕಾನೂನು, ಸರ್ಕಾರ ಅಂತ ಸರ್ಕಾರ.
ಹತ್ತು ದಿನ ಆದ್ರೂ ನೀರು ಬಿಡದ ರೈತರ ಆ, ಕುಟುಂಬಕ್ಕೆ ಅನ್ಯಾಯ ಮಾಡ್ತಾರೆ ಪಂಚಾಯತಿಗೆ.
ಅಣ್ಣ, ಎಲ್ಲ ಕೂರ್ರಿ.
ಹಂಗೆ ಬರೀ ಬರಲ್ಲ, ಬರೀ ಅದೇ ಕೆಲಸ. ಮಾತಾಡ್ಸಿದ್ರೆ ಬಾಕ್ಲಾಕಿ ಬರೋದ್ ಬೇಡ. ಪಿ ಡಿ ಬನ್ನಿ, ತಾಲೂಕು ಅಧಿಕಾರಿಗಳು ಬರ್ಲಿ, ಮನೆ ಇಸ್ಕೊ ಕೊಡ್ಬೇಕಲ್ಲ. ಸಮಸ್ಯೆ ಇದಾವೆ ಎಲ್ಲ ಬರ್ತೀವಿ ಇಲ್ಲಿ. ನೋಡ್ರಿ, ವಾಟರ್ ಮ್ಯಾನ ನೀರಿಲ್ಲ ನಮ್ಗೆ. ಹತ್ತು ದಿನ ಆಯ್ತು, ಹತ್ತು ದಿನ ಆಯ್ತು ನೀರಿಲ್ಲ. ನಾವು ರೈತರು ಕೊಟ್ಟರು, ರೈತರು ಅನ್ನ ತಿನ್ನಲ್ಲ ಇವರು. ರೈತರು ಬೆಳೆದ ಅನ್ನ ಯಾಕ್ ತಿನ್ಬೇಕು? ರೈತರು ಅನ್ನ ಯಾಕ್ ತಿನ್ಬೇಕು ಇವ್ರು? ನಾವ್ ಬೆಳೆದ ಪದಾರ್ಥ ಯಾಕ್ ತಿನ್ಬೇಕು? ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಪಂಚಾಯತ್ ಅಂತೆ ಪಂಚಾಯತ್, ನೀರಂತೆ ನೀರು, ನೀರಂತೆ ನೀರು, ಪಂಚಾಯತ್ ಅಂತೆ ಪಂಚಾಯತ್, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ನೀರಂತೆ ನೀರು. ರೈತರಿಗೆ ಕಡೆಗಣಿಸಿದ ಗ್ರಾಮ ಪಂಚಾಯತಿಗೆ, ಪೀಡೆ ಅಧಿಕಾರಿಗೆ, ಪೀಡೆ ಅಧಿಕಾರಿಗೆ. ನೋಡಿ ಅಣ್ಣ, ಅಲ್ಲಿ ಒಂದು ತೊಟ್ಟೆನ ನೀರಿದ್ದು
ಬರ್ರಿ ಬರ್ರಿ.
ಯಾವುದು ಬರಲ್ಲ ಹಿಂಗ ನಮ್ಗೆ ನೀರು.
ತಿರ್ಗ್ಸೋನಿ ತಿರ್ಗ್ಸೋನಿ ನೀರಾ?
ನಾವು ನೋಡಿ ಸೋರ್ ನೀರು ಬಂದ್ರೆ ಅದು ಬರಲಿ ಅಂತ ಕೀಳು ಹಾಕಿದೋ, ಅಲ್ಲೂ ಬರಲ್ಲ ಇಲ್ಲೂ ಬರಲ್ಲ.
ಹ್ಞೂ ಹ್ಞೂ
ನಾವು ಸುಮ್ಮ ಸುಮ್ಮನೆ ಹೇಳಕ್ಕದ್ದಣ.
ಬರ್ಲಿ, ಬಂದರಲ್ಲ ಏರಿಯಾ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಲಿ ಈಗ.
ಇಲ್ಲ ನಾವೆಲ್ಲರೂ ತೆಗೆದೋ, ಇಲ್ಲೆಲ್ಲ ಜಮೀನಿದ್ದ ಇಲ್ಲ ಜೋಳ ಹಾಕಿದನ, ಗದ್ದೆ ಬೆಳ್ದನ, ಏನೋ ನೀರು ಹೊಡ್ಕೊಳಕ್ ನಾನು ಏನೇ ಬಂತು.
ಈಗ ಈಗ ಬರ್ತದ ನೀರು ತಿರ್ಗ್ಸೋದು.
ಹ್ಞೂ ಈಗ ಬರ್ತಾ ನೋಡಿ.
ಇಲ್ಲಿ ಬೇರೆ ನೆಲೆ ಇರೋದು.
ಅಲ್ಲೋಗಿ ನೋಡ್ದಾರ ಈಗ ನೀರು ಎತ್ತರ ಅವರು. ನೀರು ನೀರು ನಮಗೆ ಗೊತ್ತಾಗಲ್ವ ಜನ ಬಿಡೋದು. ಈಗ ತಿರ್ಸ್ಬಿಟ್ರೆ ಅವರು. ಅಲ್ಲೋಗಿ ನೋಡ್ದಾರ ಅಂದ್ರೆ ಇಲ್ಲಿ ನೀರು ಬರ್ಬಾಡ್ವಾ?
ಇಲ್ಲಿ
ಏ ಅವ್ರು ಹೇಳ್ತಾರೆ ಮನೆ ಹೇಳ್ತಾ ಇರೋದು ಅಲ್ಲಿ ಹೇಳ್ತಾ ಇಲ್ವ ಅಲ್ಲಿ? ಬನ್ನಿ, ಪೈಪ್ ಅಲ್ಲಿರ್ರಿ, ನಡ್ರಿ. ಇಲ್ಲಿ ನೋಡಿ ಬನ್ನಿ, ಇಲ್ಲಿ ಮನೇಲಿ ನೀರಿದ್ದ ಅಲ್ಲಿರ್ಲಿ ಬಣ್ಣ ನೋಡಿ ಬನ್ನಿ. ಅಲ್ಲಿ ಬರೋದು ನೀರು ನಮ್ಗೆ ತಿರ್ಸ್ಕೊಳ್ಳೋದು ಗೊತ್ತಿಲ್ವಾ? ಅಷ್ಟು ದಿನದ ನೀರು ತಿರ್ಸ್ತೀವಿ, ಹೊಸ್ದಾಗಿ ನೀರು ತಿರ್ಸ್ತವ ನಾಗಣ್ಣವ್ರೆ. ನಮ್ಮ ಮನೆಯವ್ರಿಗೆ ಗೊತ್ತಿಲ್ವ ನಲ್ಲಿ ಆಫ್ ಮಾಡೋದು ತಿರ್ಸೋದು? ಅಲ್ಲಿ ಹೇಳು ನಡಿ, ಅಲ್ಲಿ ಸವಿತಾ ನೀರು ಈಗ ಬಿಟ್ಬಿಟ್ಟು ಬಂದೆ ಅಂತ ನಡಿ ನಡಿ, ಅಲ್ಲಿ ಹೇಳು ನಡಿ, ಮುನ್ನಡಿ.
ಮೇಡಮ್ ಮೇಡಮ್ ಅವ್ರು ಕೇಳಮ್ಮ, ಮೇಡಮ್ ಅವ್ರು ಕೇಳಮ್ಮ.
ಅದಕ್ಕೆ ನಾಚ್ಕನೆ ನೀರು ಬರ್ತಾ ಇದ್ದು ಹೇಳು ನಡಿ. ನೀ
ಅಲ್ಲ, ಅಲ್ಲಿ ತಿರುಗ್ತಾರಲ್ಲ ನಲ್ಲಿನ ಅದಕ್ಕ ಅವ್ರು ಹೇಳ್ತಾರೆ.
ಈಗ ಬಿಟ್ಬಿಟ್ಟು ಅದು ಬರ್ತಾ ಇದ್ದ ಟ್ಯೂಬ್ ಹಾಕ ನೀವೇ.
ಸ್ವಲ್ಪ ಎಲ್ಲ ನೆಲೆ ಎಲ್ಲ ನೆಲೆಯಲ್ಲಿ ಆಫ್ ಮಾಡ್ರ ಅಲ್ಲಿ.
ಹಾಂ.
ಕೊನಗ ಪ್ರಚಾರ.
ಆದ್ರೆ ಸ್ವಲ್ಪ ಬೀಳುತ್ತೆ, ಅದ್ರಲ್ಲೂ
ಏ ಈಗ ಹಚ್ಚಿನಿಂದ ಹಿಂಗೆ ಆಯ್ತಾ ಇರೋದು, ಹಚ್ಚಿನಿಂದ.
ಅದೇ ಅದು ಸಾಕಾಗ್ತಾ ಇಲ್ಲ.
ಹಾಂ, ಹಚ್ಚಿನಿಂದ ಈಗ ಹೇಳೋದು.
ಸ್ವಲ್ಪ ಜಾಸ್ತಿ ಟೈಮ್ ಬಿಡ್ಬೇಕು.
ನಡಿ ನಡಿ ಅಲ್ಲಿ ನೀರು ಗೊತ್ತಿಲ್ಲ ಇವ್ರಿಗೆ ಆನ್ ಮಾಡೋದು ಎಲ್ಲ.
ದಿನ ನಾವು ನೋಡ್ಕೊಂಡೇ ಇರ್ತೀವಲ್ಲ, ಎಲ್ಲಿ ಬಿಟ್ಬಿಟ್ಟಾರ.
ನಡಿ ಅಲ್ಲಿ ಮಾತಾಡೋ ಅಷ್ಟೇ. ನಡ್ರಿ ಮತ್ತೆ ಹಿಂದಕ್ಕ ಅಣ್ಣ, ನಡ್ರಿ ಒಂಚೂರು ಹಿಂದಕ್ಕೆ ನಡ್ರಿ ಅಣ್ಣ. ಈ ನಾವು ನಾವು ಬಂದಾಗಿಂದ ನೀರು ನಾವು ತಗೋತಾ ಇಲ್ವಾ ಕೇಳಿ ಅಲ್ಲಿ ನಮ್ಮ ಮನೆಯವ್ರ ಆಫ್ ಮಾಡೋದು ಆನ್ ಮಾಡೋದೆಲ್ಲ ಗೊತ್ತಾಗಲ್ವಾ? ಹಾಂ ನೋಡಿ
ಏನೋ ನೀರ್ ಬಿಟ್ರೆ ಸುಳ್ಳು ಹೇಳ್ತೀವಿ ಅಂತನಾ?
ಅಲ್ಲಿ ಮುಂದಕ್ಕೆ ಮಾತಾಡೋಣ ಹೇಳಿ ಹೇಳೋ ಅಲ್ಲಿ, ಅದಕ್ಕೆ ಕೆದ್ರಕನ್ನೆ ಎಷ್ಟು ದಿನ ನೀರು ಬರ್ತಾ ಇದ್ದೇನು ಹೇಳೋ ಅಲ್ಲಿ. ನಮ್ಮ ಮನೆಯವ್ರು ಕೇಳೋಣ ದಿನ, ನಾವೇನ ಸುಳ್ಳು ಹೇಳ್ದವ?
ನೀರು ಬಿಡ್ತಾರ ಎಷ್ಟು ಗೊತ್ತಾ? ಒಂದ್ ಸಾವಿರ ಎರಡ್ ಸಾವಿರ ಅಷ್ಟೇ ಬಿಡೋದು, ಸಣ್ಣಗ್ ಬಿಡ್ತಾರ.
ಏ ದಿನ ಬರಲ್ಲ ರಮೇಶ್ ಅವರೇ, ಈಗ ಬರ್ತಾವ, ಈಗೆಲ್ಲ ಬಂದಾರಲ್ಲ ಬರ್ತಾವ. ಐದು ನಿಮಿಷ ನೀರು ಅಷ್ಟೇ ರಮೇಶ್ ಅವರ, ಐದೇ ನಿಮಿಷ.
ಒಂದ್ಸಲ ಎರಡು
ಐದು ಚೋರ್ಗೆ ಮೇಲೆ ನೀರು ಬರಲ್ಲ.
ಈಗ ಇವತ್ತೇನು ಪ್ರೆಷರ್ ಬರುತ್ತೆ ಅದೇ ಪ್ರೆಷರ್ ಈ ವಿಡಿಯೋ ಮಾಡ್ತಾರೆ.
ಇನ್ನೂ ಜೋರ ಬರ್ತಿತ್ತು ನೀರು.
ಹಾ, ವಿಡಿಯೋ ಮಾಡ್ಕೊಳ್ಳಿ, ಅವತ್ತು ಬಿಡ್ತಾರಲ್ಲ ಇನ್ನೊಂದ್ ದಿನ ಅದು ವಿಡಿಯೋ
ಇನ್ನೂ ಜೋರ ಬರ್ತಾ ನೀರು. ಈ ಮೊನ್ನೆನ ವಿಡಿಯೋ ಮಾಡಿಲ್ವಾ? ನೋಡ್ನಿಲ್ಲ, ನಾನು ತೋರಿಸ್ತೀನಿ ನಡಿ.
ಬರ್ಬೇಕಡೆ ನೀರು
ನೀರು ಇನ್ನೂ ಸ್ಪೀಡ್ ಬರ್ತಾ.
ಈಗ ಇದು ಟ್ಯಾಂಕಿಂದ ಬರೋದು ಡೈರೆಕ್ಟ್. ನೀವು ರೈತ ಬೆಳೆದಂತ ಅನ್ನ ತಿಂತೀರಾ ಇಲ್ವಾ ನೀವು? ಮತ್ತೆ ನೀರ್ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಇನ್ಯಾವ ತರ ಸಾಲ ಕೊಡ್ತೀರಾ ನೀವು?
ಈಗ ಅಲ್ಲಿ ಪೈಪ್ ಲೈನ್ ಇರ್ಲಿಲ್ಲ, ಪೈಪ್ ಲೈನ್ ಎಲ್ಲ ಹಾಕ್ಸ್ಬಿಟ್ಟು ಈಗ ಬೀದಿಗೆ ಎಲ್ಲ ನೀರ್ ಬರ್ತಾ ಇದೆ ಈಗ.
ಅಲ್ಲ ಕಣ್ರಿ, ನೀವು ಇರ್ರಿ, ನೀವು ಪಿ ಡಿ ಒಂದಿನ ನೀರ್ ಕುಡಿದಾನೆ ಬದುಕ್ತೀರಿ ಅಂದ್ರೆ?
ವಾಟರ್ ಮ್ಯಾನ್
ಹಾ?
ಏ ಅವನ್ನ ಯಾಕ್ ಕರೆಯೋದು?
ಒಂದಿನ ನೀರ್ ಕುಡಿಲಿಲ್ಲ ಅಂದ್ರೆ ಬದುಕ್ತೀರಾ?
ಅವ್ರ ಅಪ್ಪನ್ನ
ಇರಿ, ಇರಿ, ಅಣ್ಣ, ಇರಣ್ಣ, ಇರಣ್ಣ. ಪಿ ಡಿ ಒ ನೀವು ಜವಾಬ್ದಾರಿ ತಗೊಂಡು, ಇರಿ, ಪಿ ಡಿ ಒ ನೀವು ಜವಾಬ್ದಾರಿ ತಕ್ಕ ನೀರು ಕೊಡ್ತೀವಿ ಅಂದ್ರೆ ಪ್ರತಿಭಟನಾ ಕೈ ಬಿಡ್ತೀವಿ. ಜವಾಬ್ದಾರಿ ತಕೊಂಡ್ಮೇಲೆ ಸುಮ್ಮನೆ ಬಂದು ಬೇಕಾ ಬಿಟ್ಟಿಗೆ ಅರ್ಜಿ ಇಸ್ಕೊಂಡು ಆ ನೆಗ್ಲೆಕ್ಟ್ ಏನ್ ಬಿಟ್ಬಿಡಿ. ನಾವು ಎಲ್ಲಾ ರೀತಿಲಿ ಹೋರಾಟ ಮಾಡಿ ನಾವು ಬಂದಿರೋದು ಇಲ್ಲಿಗೆ. ನಿಮ್ಗೆ ಮುಂದೆಲ್ಲ ಎಚ್ಚರಿಕೆ ಕೊಡ್ತಿರೋದು ನಾವು. ಹಾ, ಆಮೇಲೆ ಪೆಂಡಲ್ ಹಾಕ್ಬಿಡ್ತೀವಿ ಇಲ್ಲೇ. ಎಷ್ಟು ಒಂದ್ ತಿಂಗಳ ಗಂಟ ಇಲ್ಲೇ ಅಡ್ಗೆ ಮಾಡ್ಸೋದು ಗೊತ್ತು ನಮ್ಗೆ, ಏನ್ ಮಾಡ್ಬೇಕು, ನಿಮ್ ಸಸ್ಪೆಂಡ್ ಮಾಡೋದು ಗೊತ್ತಿರುತ್ತೆ ನಮ್ಗೆ. ಆದ್ರೆ ಯಾವ ಏನ್ ಹೇಳ್ತೇವೆ, ನೀವು ಎಚ್ಚರಿಕೆ ತಕೊಂಡು ಜವಾಬ್ದಾರಿಯಾಗಿ ರೈತರ ಕೆಲಸ ಮಾಡ್ಕೊಡ್ಬೇಕು ನೀವು.
ಹೋಗೋ ಈಗ ನಡ್ರಿ.
ನಾನು ಅವ್ರನ್ನ ಕರ್ಕೊತೀನಿ ಮೇಡಮ್, ಯಾಕಂದ್ರೆ ಅವನು ರೈತರು, ನಾನು ಹೇಳ್ತಾನೆ, ನಾನು ಒಬ್ಬ ನಿಜವಾದ ರೈತನೇ. ನಾವೇನೋ ಡೂಪ್ಲಿಕೇಟ್ ಆಗಿ ಮಾತಾಡಕ್ಕಿಲ್ಲ. ನೀರ್ ಬರ್ಲಿಲ್ಲ ಅಂತ ಸಮಸ್ಯೆ ಇದ್ರ ದಯವಿಟ್ಟು ಶೀಘ್ರದಲ್ಲೇ ಬಗೆಹರಿಸ್ಕೊಡವ. ಅದು ಜೆ ಜೆ ಎಲ್ ಎಲ್ ನೀರು ಟೈಮಿಂಗ್ಸ್ ಬಿಡ್ದು ಬೇಕಾದ್ರೆ ನೋಡ, ಅವ್ರ ಮನೆಗೆ ನೀರ್ ಬರ್ಲಿಲ್ಲ ಈಗಲೇ ತಿರ್ಗ್ಸವ.
ಹತ್ತು ದಿನದಿಂದ ಏನ್ ಪ್ರಾಬ್ಲಮ್ ಆಗಿತ್ತು ಅದೇ ಕಾರಣ ಕೊಳ್ಳಿ ನಮ್ಗೆ. ನೀರ್ ಬರ್ತಾ ಇಲ್ಲ, ನೀರು ಮಕ್ಕಳು ಹುಚ್ಚ
ಈಗ ಅಣ್ಣ ಅಣ್ಣವ್ರೆ ಹೇಳಿದ್ರ ನಾವು ನೀನ್ ಕೇಳಿ ನನಗ ಬೇಕಾದ್ರೆ ನೀವ್ ಹೇಳಿದ್ರೆ ಬೇಕಾದ್ರೆ ನಾನು ಒಪ್ಕೋತೀನಿ. ನಿನ್ಗ ನಿನ್ಗ ಆಗ್ಲಿ ತೊಂಬತ್ತೊಂಬತ್ತು ಭಾಗ ಅವ್ನ ಜೊತೆ ಸಪೋರ್ಟ್ ಮಾಡಿ ಅಂತ ಮೊದ್ಲೇ ಹೇಳಿವಿ. ಒಂದ್ ಭಾಗದಲ್ಲಿ ನಮ್ಗೆ ಸರಿಯಲ್ಲ.
ನಾವು ಪಂಚಾಯತಿ ಮಾಡ್ಕೊ ಬರ್ತಾವೆ.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳು, ಈಗ ನಡೀರಿ ಹೋಗವ, ನೀರ್ ಬರ್ಲಿಲ್ಲ ಅಂದಾಗ ಬೇಕಾದ್ರೆ ಆಮೇಲೆ ಮಾತಾಡೋಣ.
ಕಟ್ ಮಾಡಿ ಒಂದು ಫೋಟೋ ತೆಗಿ. ಹಿಂದೆ ಹಿಂಗ್ ಬನ್ನಿ ಅಣ್ಣ.
ಆಯ್ತು ಕೊಡಿ.
ಕಟ್ ಮಾಡ್ಬಿಡಿ ಅಂದ್ರೆ ಮಾತಾಡೋದೆಲ್ಲ ಇರೋದು ಕಾಣ್ಬೇಕಲ್ಲ ನಮ್ಗೆ.
ಇಲ್ಲ ಮೇಡಮ್,
ಸುಮಾರು ನಮ್ಮ ಹಂಪಾಪುರ ಗ್ರಾಮದಲ್ಲಿ, ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಗ್ರಾಮ, ನಾವು ವಾಸ ಇದ್ದು ಹಂಪಾಪುರ ಗ್ರಾಮದಲ್ಲಿ. ಇಲ್ಲಿ ಸುಮಾರು ನಮ್ಗೆ ಐದಾರು ವರ್ಷದಿಂದ ಬರೀ ತೊಂದರೆಗಳೇ. ಕಾನೂನಂತೆ ನಮ್ಮಂತೆ ಎಲ್ಲ ಆಗಿದ್ರು ತೊಂದರೆ ಕೊಡೋದು ಈ ಗ್ರಾಮ ಪಂಚಾಯತಿ. ನೀ ಕುಡಿಯೋ ನೀರಿಗೆ ನಮ್ಮ ಇಡೀ ನಮ್ಮ ಎಷ್ಟು ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿ ಸೇರುತ್ತೋ ಅಷ್ಟು ಹಳ್ಳಿಲಿ ಸಮಸ್ಯೆಗಳು ಸಮಸ್ಯೆಗಳು ಮಾಡೋದು ಇವರು. ಈಗ ಹತ್ತು ದಿನದ ಒಂದು ಸಮಯದಿಂದ ನೀರಿಲ್ಲ, ಕುಡಿಯೋ ನೀರಿಲ್ಲ. ಕುಡಿಯೋ ನೀರಿಲ್ದೇ ಸಮಸ್ಯೆ. ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗ್ತಾರೆ ಮಕ್ಳುಗಳು, ಸ್ಕೂಲ್ಗೆ ಹೋಗೋ ಮಕ್ಳು ಬರೀ ಐದೈದು ಚೋರ್ಗೆ ನೀರು ಬಿಡೋದು ಇವರು. ಬೆಳಗ್ಗೆ ಟೈಮು ಐದು ದಿನಕ್ಕೊಂದ್ಸರಿ ನೀರು ಬಿಡ್ತಾರೆ ಇವರು. ನೀರು ಬಿಡೋದು, ಆ ಕೆಲಸ ಮಾಡೋದು, ಒಂದು ಈ ಸತ್ಗಾಗಲಿ ಒಂದು ಅರ್ಜಿ ಕೊಡೋದಾಗಲಿ ಎಲ್ಲ ಸತಾಯಿಸಿದ. ಇಲ್ಲಿ ಅಭಿವೃದ್ಧಿ ಅಧಿಕಾರಿ ಯಾವ ಕೆಲಸನೂ ಮಾಡಲ್ಲ ಇಲ್ಲಿ. ಬರೀ ಸತಾಯಿಸೋದು, ಲಂಚ ಲಂಚ ಲಂಚ. ಹಣ ಕೊಟ್ಟರೆ ಯಾವುದೇ ದಾಖಲಾತಿ ಇಲ್ಲ ಅಂದ್ರು ಆ ಕೆಲಸಗಳು ನಡೆಯೋ ಕೆಲಸ ಮಾಡೋದಿಲ್ಲಿ. ಕಣ್ಣಿ ಸಾವಿರಾರು ಕೋಟಿ ಖರ್ಚು ಮಾಡಿ ಕುಡಿಯೋ ನೀರಿಗೆ ಆದ್ಯತೆ ಇದ್ರು ಸುಧಾ ಇಲ್ಲಿ ಆಡಳಿತ ಅಧಿಕಾರಿ ಇಲ್ಲಿ ಪಿ ಡಿ ಒ ಬರೀ ಏನೂ ಇಲ್ಲ, ಬರೀ ಇಲ್ದೋದೇ ಎತ್ಕಟ್ಟ ಕೆಲಸ ಮಾಡೋದು. ಏನು ಕಾನೂನೆಲ್ಲ ಗೆದ್ದಿರು ಸುಧಾ ನಾವು ಅವ್ರ ಪರನೇ ಕೆಲಸ ಮಾಡಕ್ಕೆ ಹೋಗೋದು. ಕಾನೂನು ಹೋರಾಟ ಮಾಡಿ ಕಾನೂನು ಉಲ್ಲಂಘನೆ ಮಾಡೋ ಕೆಲಸ ಮಾಡೋದು. ಈ ಪಂಚಾಯತಿಲಿ ಸುಮಾರು ಇಪ್ಪತ್ತು ವರ್ಷದಿಂದ ನಮ್ಮ ಕುಟುಂಬಕ್ಕೆ ತುಂಬ ತೊಂದರೆ ಕೊಟ್ಟಾರೆ. ಇಪ್ಪತ್ತು ವರ್ಷ ಸತತವಾಗಿ ಈ ಪಂಚಾಯತಿಲಿ ಎಲ್ಲ ದಾಖಲಾತಿ ಇದ್ರು ಸುಧಾ ನಮಗೆ ಸುಚ್ಚಿ ಸುಚ್ಚಿ ಅನ್ಯಾಯ ಮಾಡಿ ಇಲ್ಲಿವರೆಗೂ ನಮ್ಮ ಕೊಟ್ಟು ಕಮ್ಮಿ ಅಂದರೂ ಐವತ್ತು ಲಕ್ಷ ನಷ್ಟ ಆಗದೆ ನಮಗೆ ಈ ಪಂಚಾಯತಿಯವರು. ಬರೀ ಎಲ್ಲ ದಾಖಲಾತಿ ಇದ್ರು ಸುಳ್ಳು ಸುಳ್ಳು ದೂರು ಕೊಡೋದು, ಸುಳ್ಳು ಸುಳ್ಳು ದೂರು ಕೊಡೋದು, ಏನು ಇಲ್ದೋದನ್ನು ಅರ್ಜಿ ತಗೊಳ್ಳೋದು, ಅರ್ಜಿ ತಗೊಂಡು ಅವ್ನ ಕೆಲಸ ಅವನ ಪೆಂಡಿಂಗ್ ಮಡಿಗೆ ಇರೋವನ್ನ ಏನು ಮಾಡೋಂಗಿಲ್ಲ, ಇಲ್ದೋದ್ದು ಕೆಲಸಗಳು ಮಾಡೋದು. ಇಲ್ಲಿ ಅಭಿವೃದ್ಧಿ ಅಧಿಕಾರಿ ಯಾರೇ ಬರಲಿ, ಈಗ ಇರೋರು ಅಷ್ಟೇ. ಎಲ್ಲ ನಮ್ಮ ಕುಡಿಯೋ ನೀರು ಇಲ್ಲಿ ವಾಟರ್ ಮ್ಯಾನ್ ಮಂಜು ಅಂತ ನೀರೇ ಬಿಡಲ್ಲ. ಐದು ದಿನ ಹತ್ತು ದಿನ ಆಯಿತು, ಹತ್ತು ವರ್ಷ ಇದೇ ಕತೆ. ನಮ್ಮ ಮಕ್ಕಳೆಲ್ಲ ಹೋಗ್ಬೇಕು, ನಾವು ಯಾವ ಥರ ಜೀವನ ಮಾಡೋದು, ಮಕ್ಳು ಕಾಲೇಜ್ಗೆ ಹೆಂಗೆ ಹೋಗೋದು? ಎಂಟು ನಮ್ಮ ಎಷ್ಟು ಹಳ್ಳಿ ಸೇರುತ್ತೋ ಅಷ್ಟು ಹಳ್ಳಿಲ ಸಮಸ್ಯೆಗಳು ಯಾವ ತೊಂದರೆ ಆಗ್ಬಾರ್ದಂಗೆ ಇವರು ನಡ್ಕೋಬೇಕು. ಇಲ್ಲ ಅಂದ್ರೆ ಇದ್ದ ಇನ್ನು ಮುಂದೆ ಉಗ್ರವಾದ ಹೋರಾಟವನ್ನು ನಮ್ಮ ಸಂಘದಿಂದ, ರಾಜ್ಯ ಕವಿ ಬಳಗರ ಸಂಘದಿಂದ, ನಾವು ಹಂತವಿನ ತಾಲೂಕು ಅಧ್ಯಕ್ಷ ನಾವು ರಾಜೇಶ್ ಅಂತ ಕಟ್ ಮಾಡು.